ಬಿಡಲು ಅನ್ನದಾತರು ಒಂದು ಕಹಳೆಯನ್ನ ಊದಿರುವಂತದ್ದು. ಅಂದ್ರೆ ರೈತರ ಜಮೀನು ಸ್ವಾಧೀನ ಕೈ ಬಿಡುವಂತೆ ಅನ್ನದಾತರು ಬೃಹತ್ ಪ್ರತಿಭಟನೆಯನ್ನ ಆಯೋಜನೆ ಮಾಡಿದ್ದಾರೆ. ನಾಳೆ ನಡೆಯಲಿರುವ ಬೃಹತ್ ಪ್ರತಿಭಟನೆ ಈಗ ರೈತರು ಸಿದ್ಧರಾಗಿರುವಂತದ್ದು. ಅಂದ್ರೆ ಡಿ ಸಿ ಕಚೇರಿಯ ಎದುರು ಧರಣಿಗೆ ಸಜ್ಜಾದ ರೈತ ಮುಖಂಡರು ಈಗಾಗಲೇ ಮಾತುಕತೆ ನಡೆಸಿ ರೈತ ಮುಖಂಡರು ಧರಣಿ ನಡೆಸಬೇಕು ಅಂತ ಈಗಾಗಲೇ ಸಜ್ಜಾಗಿರುವಂತದ್ದು. ಬೆಂಗಳೂರು ಗ್ರಾಮಾಂತರ ಡಿ ಸಿ ಕಚೇರಿ ಎದುರು ಈಗ ಧರಣಿಯನ್ನ ಮಾಡುವಂತದ್ದು. ಧರಣಿ ಸತ್ಯಾಗ್ರಹದ ಹಿನ್ನೆಲೆಯಲ್ಲಿ ದವಸ ಧಾನ್ಯಗಳನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರತಿ ಮನೆ ಮನೆಗಳಲ್ಲಿಯೂ ಸಹ ದವಸ ಧಾನ್ಯಗಳನ್ನ ಪ್ರತಿಭಟನೆಗೆ ಕೊಂಡೊಯ್ತಾ ಇರುವಂತದ್ದು. ಪ್ರತಿ ಮನೆ ಮನೆಗಳಲ್ಲಿಯೂ ಸಹ ರೈತರಿಂದ ಆಹಾರ ಸಂಗ್ರಹ ನಡೀತಾ ಇದೆ. ಪ್ರತಿ ಗ್ರಾಮಗಳಿಗೂ ಸಹ ಟ್ರ್ಯಾಕ್ಟರ್ ನಲ್ಲಿ ತೆರಳಿ ಧಾನ್ಯಗಳನ್ನ ಸಂಗ್ರಹ ಮಾಡ್ತಾ ಇದ್ದಾರೆ ರೈತರು. ರೈತರ ಜಮೀನು ಸ್ವಾಧೀನ ಕೈ ಬಿಡಲು ಅನ್ನದಾತರು ರಣಕಹಳೆಯನ್ನ ಊದಿರುವಂತದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಈ ಒಂದು ಬೃಹತ್ ಪ್ರತಿಭಟನೆ ಸಿದ್ಧವಾಗಿರುವಂತದ್ದು. ನಾಳೆ ನಡೆಯಲಿದೆ ಈ ಬೃಹತ್ ಪ್ರತಿಭಟನೆ. ಡಿಸಿ ಕಚೇರಿ ಎದುರು ಧರಣಿಗೆ ಸಜ್ಜಾದ ರೈತ ಮುಖಂಡರು. ಆ ಒಂದು ನಿಟ್ಟಿನಲ್ಲಿ ರೈತರಿಗೆ ಈ ಒಂದು ಕೂಗು ಮೊದಲಿಂದಲೂ ಸಹ ಇದೆ. ಈಗ ಬೆಂಗಳೂರು ಗ್ರಾಮಾಂತರ ಡಿಸಿ ಕಚೇರಿ ಎದುರು ಧರಣಿಗೆ ಈಗ ಸಿದ್ಧತೆ ನಡೆದಿರುವಂತದ್ದು. ಧರಣಿ ಸತ್ಯಾಗ್ರಹ ಹಿನ್ನೆಲೆಯಲ್ಲಿ ಪ್ರತಿ ಮನೆ ಮನೆಗಳಲ್ಲೂ ಸಹ ದವಸ ಧಾನ್ಯಗಳನ್ನ ಸಂಗ್ರಹ ಮಾಡಿ ಪ್ರತಿಭಟನೆಗೆ ಕರೆಯನ್ನ ನೀಡ್ತಾ ಇರುವಂತದ್ದು. ಅಂದ್ರೆ ಅಲ್ಲಿ ಈಗ ಏನ್ ಧರಣಿ ನಡೀತಾ ಇದೆ ಆ ಒಂದು ಸ್ಥಳದಲ್ಲಿ ಆ ಆಹಾರವನ್ನ ಸಂಗ್ರಹ ಮಾಡ್ಕೋಬೇಕು. ಯಾಕಂದ್ರೆ ಬೃಹತ್ ಪ್ರತಿಭಟನೆಗೆ ಅಹೋರಾತ್ರಿ ಧರಣಿಗೆ ಸಜ್ಜ ಸಜ್ಜಾಗಿರುವುದ ಒಂದು ನಿಟ್ಟಿನಲ್ಲಿ ಈ ಒಂದು ಆ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ರೈತರ ಜಮೀನು ಸ್ವಾಧೀನ ಕೈ ಬಿಡಲು ಅನ್ನದಾತರು ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಡಿ ಸಿ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆಯನ್ನ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ಒಂದು ಸಂದೇಶವನ್ನ, ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಸಹ ರೈತ ಮುಖಂಡರು ಮಾಡ್ತಾ ಇರುವಂತದ್ದು. ಬೆಂಗಳೂರು ಗ್ರಾಮಾಂತರ ಡಿ ಸಿ ಕಚೇರಿ ಎದುರು ಆ ಧರಣಿಗೆ ಈಗಾಗಲೇ ಸಕಲ ಸಿದ್ಧತೆಯನ್ನ ಮಾಡ್ಕೊಂತಾ ಇದ್ದಾರೆ. ಪ್ರತಿ ಮನೆ ಮನೆಗಳಲ್ಲಿಯೂ ಸಹ ದವಸ ಧಾನ್ಯಗಳನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಟ್ರ್ಯಾಕ್ಟರ್ಗಳಲ್ಲಿ ತೆರಳಿ ದವಸ ಧಾನ್ಯಗಳನ್ನ ಸಂಗ್ರಹ ಮಾಡಿ ಧರಣಿಗೆ ಸಜ್ಜಾಗ್ತಾ ಇದ್ದಾರೆ. ಏನು ಈ ಹಿಂದೆನೂ ಸಹ ಈ ಭೂಸ್ವಾಧೀನ ಪ್ರಕ್ರಿಯೆ ಏನಿತ್ತು ಅದರ ವಿರುದ್ಧ ರೈತರ ಅಸಮಾಧಾನ ಮತ್ತೆ ಆಕ್ರೋಶ ಸದಾ ಭುಗಿಲೇಳಿ ಭುಗಿಲೆಳಿತಾ ಇರುತ್ತೆ. ಜೊತೆಗೆ ಈಗಾಗಲೇ ಸಾಕಷ್ಟು ಪ್ರಕರಣಗಳನ್ನು ಸಹ ನಾವು ನೋಡಿದ್ವಿ. ಅಂದ್ರೆ ಈ ಭೂ ಸ್ವಾಧೀನ ಪ್ರಕ್ರಿಯೆಗಳಲ್ಲಿ ರೈತ ಸಂಘರ್ಷ, ರೈತ ಹಾಗೂ ಸರ್ಕಾರದ ಸಂಘರ್ಷ ಅನ್ನೋದು ಯಾವಾಗ್ಲೂ ಸಹ ಇದ್ದೇ ಇರ್ತದೆ. ಅನ್ನದಾತರ ಭೂಮಿ ಸ್ವಾಧೀನ ಕೈ ಬಿಡಬೇಕು ಎಂದು ಆಗ್ರಹಿಸಿ ಈಗ ಪ್ರತಿಭಟನೆ ನಿಂತ ನಿಂತಿರುವಂತದ್ದು. ಈಗಾಗಲೇ ನಾವು ನೋಡಿರ್ಬೋದು, ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿಯೂ ಸಹ ಇದೇ ರೀತಿಯಾದಂತಹ ಒಂದು ಘಟನೆ ನಡೆದಿತ್ತು. ಆ ಮುಖ್ಯವಾಗಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆನೂ ಸಹ ದೊಡ್ಡ ಬೃಹತ್ ಪ್ರತಿಭಟನೆ ನಡೆಸಿದ್ರು. ಯಾಕಂದ್ರೆ ನಾವು ಪಂಜಾಬ್ನಲ್ಲೂ ಸಹ ಈ ವಿಚಾರವನ್ನ ನಾವು ಗಮನ ತಗೋಬೇಕಾಗ್ತದೆ. ಪಂಜಾಬ್ನಲ್ಲೂ ಸಹ ರಣಕಹಳೆಯನ್ನು ಊದಿದ್ರು ಇದೇ ಕೇಂದ್ರ ಸರ್ಕಾರದ ವಿರುದ್ಧ. ಆದ್ರೆ ಈಗ ರಾಜ್ಯ ಸರ್ಕಾರದ ವಿರುದ್ಧ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇರುವಂತದ್ದು ಕರ್ನಾಟಕ ರಾಜ್ಯದಲ್ಲಿ, ಆ ಸರ್ಕಾರದ ವಿರುದ್ಧ ಆ ಈಗ ರಣಕಹಳೆಯನ್ನು ಊದ್ತಾ ಇರುವಂತದ್ದು ಬೆಂಗಳೂರು ಗ್ರಾಮಾಂತರ ರೈತರು. ಆ ಈ ಜಿಲ್ಲಾಧಿಕಾರಿ ಕಚೇರಿ ಅಂದ್ರೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಬೃಹತ್ ಪ್ರತಿಭಟನೆಯನ್ನ ನಡೆಸಿ ಆ ಸರ್ಕಾರಕ್ಕೆ ಒಂದು ಸಂದೇಶವನ್ನ ರವಾನೆ ಮಾಡಬೇಕು ಅಂತ ಈಗ ನಿಂತಿರುವಂತದ್ದು. ಯಾಕೆಂದ್ರೆ ಆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಭೂಸ್ವಾಧೀನ ಪ್ರಕ್ರಿಯೆ ಏನಿದೆ ಅದು ರೈತರಿಗೆ ಮಾರಕವಾಗಿದೆ. ಆ ಮಾರಕತೆಯಿಂದ ನಮ್ಮನ್ನ ಆ ದೂರ ಇಡಬೇಕು ನೀವು. ಮಾರಕತೆ ಅನ್ನೋದೇನಿದೆ, ಆ ರೈತರ ರೈತರ ಒಂದು ಆಕ್ರೋಶಕ್ಕೆ ಕಾರಣ ಆಗಿರುವಂತಹ ಭೂಸ್ವಾಧೀನ ಆ ಮಂಡಳಿ ಏನಿದೆ ಅದರ ವಿರುದ್ಧ ನೀವು ಕ್ರಮವನ್ನ ಕೈಗೊಳ್ಳಬೇಕು. ಪ್ರತಿ ಬಾರಿಯೂ ಭೂಸ್ವಾಧೀನ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ರೈತರಿಗೆ ಸಹ ಈ ಒಂದು ಆ ಮೋಸ ಆಗ್ತಾ ಇರುವಂತದ್ದು, ರೈತರಿಗೆ ರೈತರನ್ನ ನಿರ್ಲಕ್ಷ್ಯ ಮಾಡಿರುವಂತದ್ದು ಭೂಸ್ವಾಧೀನ ಮಂಡಳಿ, ಇವೆಲ್ಲವೂ ಸಹ ಆ ಧರಣಿಯಲ್ಲಿ ನೇರವಾಗಿ ರೈತರು ಆ ಸರ್ಕಾರವನ್ನ ಕೇಳ್ತಾ ಇರುವಂತದ್ದು ಮತ್ತೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಈಗಾಗಲೇ ದೃಶ್ಯಾವಳಿಯಲ್ಲಿ ನೋಡ್ತಾ ಇದೀವಿ, ಆ ಒಂದು ಪ್ರಕ್ರಿಯೆಗೆ ಆಗ್ಲೇ ಸಿದ್ಧತೆಯನ್ನ ಮಾಡ್ಕೊಂತಾ ಇರುವಂತದ್ದು, ಜೊತೆಗೆ ಡಿ ಸಿ ಕಚೇರಿ ಮುಂದೆ ಆ ಏನು ಜೈಕಾರಗಳನ್ನ ಕೂಗ್ತಾ ಇರುವಂತದ್ದು. ನಾಳೆ ಅಂತೂ ನಿಜವಾಗ್ಲೂ ಬೆಂಗಳೂರು ಗ್ರಾಮಾಂತರ ಡಿ ಸಿ ಕಚೇರಿ ಏನಿದೆ ಅಲ್ಲಿ ಅಕ್ಷರ ಸಹ ರೈತರ ಸಂಘರ್ಷ ಮತ್ತು ಯಾವಾಗ್ಲೂ ಇದ್ದೇ ಇರ್ತದೆ. ಟ್ರ್ಯಾಕ್ಟರ್ಗಳನ್ನ ಯಾವ್ಯಾವ ಗೊತ್ತಿಲ್ಲ ಯಾವ್ಯಾವ ರೀತಿಯಾದಂತಹ ಪರ್ಮಿಷನ್ ನ ತೆಗೆದುಕೊಂಡಿದ್ದಾರೆ, ಬಟ್ ರೈತರು ಪರ್ಮಿಷನ್ ತೆಗೆದುಕೊಳ್ಳಕ್ಕಿಂತ ಮುಂಚೆ ಅವರು ಮುಖ್ಯವಾಗಿ ಧರಣಿ ಮಾಡ್ತಾ ಇರುವುದೇ ಅಲ್ಲಿ ದೊಡ್ಡ ಸಂದೇಶ. ಯಾಕೆಂದ್ರೆ ಅಲ್ಲಿ ಹೋಗಿ ಆ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಪತ್ರವನ್ನು ಸಲ್ಲಿಸಿ ಆ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಟ್ಟು ಸತ್ಯಾಗ್ರಹ ಮಾಡ್ತಾ ಇದ್ದೀವಿ ಅಂತ ಹೇಳಿದ ಮೇಲೆ ಜಿಲ್ಲಾಧಿಕಾರಿಗಳು ಯಾವ ರೀತಿಯಾದಂತಹ ಕ್ರಮವನ್ನು ಕೈಗೊಳ್ತಾರೆ ಅದನ್ನು ಸಹ ನೋಡ್ಬೇಕಾಗ್ತದೆ. ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ ಯಾವೆಲ್ಲ ಆ ಅಂಶಗಳಿದಾವೆ, ಅಂಶಗಳ ವಿರುದ್ಧ ಹೋರಾಟ ನಡೆಸ್ತಾ ಇರುವಂತ ರೈತರಿಗೆ ಏನೆಲ್ಲ ಆ ಏನೆಲ್ಲ ಒಂದು ಬಿಡುವನ್ನ ಮಾಡಿಕೊಡ್ತಾರೆ ಅದನ್ನು ಸಹ ನೋಡ್ಬೇಕಾಗ್ತದೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ, ರಾಜ್ಯ ರೈತ ಸಂಘಕ್ಕೆ, ಚನ್ನರಾಯಪಟ್ಟಣ ರೈತ ಹೋರಾಟಕ್ಕೆ.
ಎಸ್, ಬೆಂಗಳೂರಿನ ಸುಮಾರು ಹದಿಮೂರು ಹಳ್ಳಿಗಳಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಸ್ವಾಧೀನದಿಂದ ಕೈಬಿಡಲು ಚನ್ನರಾಯಪಟ್ಟಣ ನಾಡ ಕಚೇರಿ ಮುಂದೆ ನಡೆಸುತ್ತಿದ್ದ ಧರಣಿಯನ್ನ ಈಗ ಡಿ ಸಿ ಕಚೇರಿ ಬಳಿ ಶಿಫ್ಟ್ ಮಾಡಿರುವಂತದ್ದು. ಅಂದ್ರೆ ಈಗಾಗಲೇ ಚನ್ನರಾಯಪಟ್ಟಣ ಏನ್ ನಾಡ ಕಚೇರಿ ಇತ್ತು ಅದ್ರ ಮುಂದೆ ನಡೆಸಬೇಕಾಗಿತ್ತು ಧರಣಿಯನ್ನ, ಅದನ್ನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೇ ನಡೆಸಬೇಕು ಅಂತ ತೀರ್ಮಾನ ಮಾಡಿರುವಂತದ್ದು ರೈತ ಸಂಘ. ಈ ಆ ನಿಟ್ಟಿನಲ್ಲಿ ಈಗ ನಾಳೆ ಆ ಡಿ ಸಿ ಕಚೇರಿ ಮುಂದೆ ಈ ಒಂದು ಬೃಹತ್ ಪ್ರತಿಭಟನೆ ನಡೆಯಲಿದೆ. ಆ ಈ ಒಂದು ವಿಚಾರವನ್ನ ಸಹ ಈಗಾಗಲೇ ರೈತ ಮುಖಂಡರು ಹಂಚಿಕೊಂಡಿರುವಂತದ್ದು.
ನಮ್ಮ ಭೂಮಿ ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಚನ್ನರಾಯಪಟ್ಟಣ ರೈತ ಹೋರಾಟಕ್ಕೆ.
ಎಸ್, ಈ ಧರಣಿ ಸತ್ಯಾಗ್ರಹಕ್ಕೆ ಸಂಬಂಧಪಟ್ಟಂತೆ ಈಗ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಆಂದೋಲನವನ್ನ ಶುರು ಶುರು ಮಾಡಿದ್ದಾರೆ ಅಂತ ಹೇಳ್ಬೇಕಾಗ್ತದೆ. ಯಾಕೆಂದ್ರೆ ಈಗಾಗಲೇ ಆ ಚನ್ನರಾಯಪಟ್ಟಣ ನಾಡ ಕಚೇರಿ ಮುಂದೆ ಒಂದು ಪ್ರತಿಭಟನೆಯನ್ನ ಮಾಡಬೇಕಾಗಿತ್ತು. ಈಗ ಆ ಪ್ರತಿಭಟನೆಯನ್ನ ಆ ಜಿಲ್ಲಾಧಿಕಾರಿಗಳ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡೋದಕ್ಕೆ ತೀರ್ಮಾನ ಮಾಡಿರುವಂತದ್ದು. ಯಾಕಂದ್ರೆ ಪ್ರತಿ ಮನೆ ಮನೆಗಳಲ್ಲಿ ಸಹ ಆಹಾರ ಸಂಗ್ರಹಣೆಯನ್ನು ಮಾಡ್ತಾ ಇರುವಂತದ್ದು ನಾವು ಕೇಳ್ತಾ ಇದ್ವಿ. ಅಂದ್ರೆ ರಾಗಿ ಹಿಟ್ಟು, ಅಕ್ಕಿ, ದವಸ ಧಾನ್ಯಗಳನ್ನ ಸಂಗ್ರಹಿಸ್ತಾ ಇದ್ದಾರೆ. ಅಂದ್ರೆ ದೊಡ್ಡ ಯೋಜನೆಯನ್ನ ಹಾಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಾಧಾಕೃಷ್ಣ ಅವರು ನಮ್ಮ ಜೊತೆ ಇದ್ದಾರೆ. ಹೆಚ್ಚಿನ ಅಪ್ಡೇಟ್ ಏನಿದೆ ಅವ್ರ ಕೇಳೋಣ. ಎಸ್ ರಾಧಾಕೃಷ್ಣ, ಆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ರೈತರು ನಿಜವಾಗ್ಲೂ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು, ಈ ಇದಕ್ಕೆ ಹೆಚ್ಚಿನ ರಾಧಾಕೃಷ್ಣ ನಮ್ಮ ಧ್ವನಿ ಕೇಳ್ತಾ ಇದೆಯಾ?
ಸರ್ ಈಗ ಕೇಳ್ತಾ ಇಷ್ಟೊತ್ತು ಕೇಳಲಿಲ್ಲ ಸರ್, ಈಗ ಕೇಳ್ತಾ ಇದೆ.
ಎಸ್ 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 ಇದಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಏನು ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಬೃಹತ್ ಪ್ರತಿಭಟನೆಯನ್ನ ಈಗಾಗಲೇ ಆಯೋಜನೆ ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಈ ಹಿಂದೆನೂ ಸಹ ಈಗಾಗಲೇ ಏನ್ ನಾಡ ಕಚೇರಿ ಮುಂದೆ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು, ಅದನ್ನ ಈಗ ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಏನಿದು ಪ್ರಕ್ರಿಯೆ, ಯಾತಕ್ಕೋಸ್ಕರ ರೈತರು ಈ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ರಾಧಾಕೃಷ್ಣ?
ಏನು ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಲ್ಲಿ ರೈತರು ಆ ಸಾವಿರದ ಎಪ್ಪತ್ತು ದಿನಗಳು ಅಧಿಕ ದಿನಗಳಿಂದ ಆ ನಾಡ ಚನ್ನಪಟ್ಟಣ ನಾಡ ಕಚೇರಿ.
ಸಂಬಂಧಪಟ್ಟಂತೆ ರಾಧಾಕೃಷ್ಣ ಅವರು ಮಾತನಾಡ್ತಾ ಇದ್ರು. ಏನು ಮೇ ಬಿ ತಾಂತ್ರಿಕ ದೋಷ ತಾಂತ್ರಿಕ ದೋಷದಿಂದ ಅವರ ಕರೆ ಕಟ್ ಆಗಿದೆ. ಮತ್ತೆ ಅವರನ್ನು ಸಂಪರ್ಕಿಸುವಂತ ಕೆಲಸವನ್ನ ಮಾಡ್ತೀವಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ, ರಾಜ್ಯ ರೈತ ಸಂಘಕ್ಕೆ. ಚನ್ನರಾಯಪಟ್ಟಣ ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.
ನಮ್ಮ ಭೂಮಿ, ನಮ್ಮ ಭೂಮಿ ರೈತರ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು.
ಎಸ್, ಅನ್ನದಾತರ ಭೂಮಿ ಸ್ವಾಧೀನವನ್ನು ಕೈ ಬಿಡಬೇಕು ಅಂತ ಆಗ್ರಹಿಸಿ ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಧರಣಿಯನ್ನ ನಡೆಸ್ತಾ ಇರುವಂತದ್ದು ಅನ್ನದಾತರು. ಈಗಾಗಲೇ ಆ ಈ ಹಿಂದೆನೂ ಸಹ ಧರಣಿಯನ್ನ ನಡೆಸಿದ್ರು. ಅದಾದ ನಂತರ ಮತ್ತೆ ಈಗ ಬೃಹತ್ ಹೋರಾಟಕ್ಕೆ ಒಂದು ಮುನ್ನುಡಿಯನ್ನು ಬರೀತಾ ಇರುವಂತದ್ದು. ಗ್ರಾಮಾಂತರ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ನಾಳೆ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಬೆಂಗಳೂರು ಬೆಂಗಳೂರು ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ನಡೆದ ರೀತಿಯಲ್ಲಿ, ಅಂದ್ರೆ ನಾವು ದೆಹಲಿಯಲ್ಲಿ ಈ ಒಂದು ಅನ್ನದಾತರ ಆಕ್ರೋಶವನ್ನ ಗಮನಿಸ್ತಾ ಇದ್ವಿ. ದೊಡ್ಡ ಮಟ್ಟದ ಅಲ್ಲಿ ಸದ್ದಾಗಿತ್ತು, ದೇಶಾದ್ಯಂತ ರಾಜ್ಯಾದ್ಯಂತ ದೊಡ್ಡ ಸದ್ದಾಗಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದೇ ರೀತಿಯ ಮಾದರಿಯಲ್ಲಿ ಸಹ ಈಗ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ರೈತರು ಹೇಳ್ತಾ ಇರುವಂತದ್ದು. ಈಗ ಏನು ಏನಕ್ಕಪ್ಪ ಈ ಒಂದು ವಿಚಾರ ಇಷ್ಟು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ ಅಂದ್ರೆ, ಬೆಂಗಳೂರಿನಲ್ಲಿ ಸುಮಾರು ಹದಿಮೂರು ಹಳ್ಳಿಗಳಲ್ಲಿ ನೂರ ಅಂದ್ರೆ ಸಾರಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಸ್ವಾಧೀನದಿಂದ ಕೈ ಬಿಡಬೇಕು. ಅಂದ್ರೆ ಈಗೇನು ಹದಿಮೂರು ಹಳ್ಳಿಗಳಲ್ಲಿ ಸಂಬಂಧಪಟ್ಟಂತೆ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಸ್ವಾಧೀನ ಆಗೋಗಿದೆ. ಈ ಒಂದು ಪ್ರಕ್ರಿಯೆಯಿಂದ ಬೇಸತ್ತ ರೈತರು ಅದನ್ನ ತಕ್ಷಣವೇ ಕೈ ಬಿಡಬೇಕು ಅನ್ನೋ ಒಂದು ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಚನ್ನರಾಯಪಟ್ಟಣ ನಾಡು ಕಚೇರಿ ಮುಂದೆ ದೊಡ್ಡ ಪ್ರತಿಭಟನೆಯನ್ನ ಮಾಡಬೇಕಾಗಿತ್ತು. ಆದ್ರೆ ಈಗ ಅದೇ ಪ್ರತಿಭಟನೆಯನ್ನ ನೇರವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳ ಕಚೇರಿಗೆ ಶಿಫ್ಟ್ ಮಾಡಿರುವಂಥದ್ದು. ಆ ಇದಕ್ಕೂ ಅಂದ್ರೆ ಏನ್ ದೊಡ್ಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿ ಗ್ರಾಮಗಳಲ್ಲಿ ದವಸ ಧಾನ್ಯಗಳನ್ನ ಧರಣಿಗಾಗಿ ಸಂಗ್ರಹಣೆ ಮಾಡ್ತಾ ಇರುವಂತದ್ದು. ಜೊತೆಗೆ ಏನು ರಾಗಿ ಹಿಟ್ಟು, ಅಕ್ಕಿ, ದವಸ ಧಾನ್ಯಗಳನ್ನ ಸಂಗ್ರಹ ಮಾಡಿ ಒಂದು ದೊಡ್ಡ ಹೋರಾಟವನ್ನ ಮಾಡೇ ಮಾಡ್ತೀವಿ ಅಂತ ಈಗಾಗಲೇ ರೈತರು ಸಿದ್ಧರಾಗಿದ್ದಾರೆ. ಇದಕ್ಕೂ ಮುಂಚೆ ಏನಾದ್ರು ಪೂರ್ವಭಾವಿ ಸಭೆಯನ್ನ ಕರೆದು ಏನಾದ್ರು ರೈತರ ಮನವೊಲಿಸುವ ಕೆಲಸವನ್ನ ಮಾಡ್ತಾರಾ ಡಿ ಸಿ ಅವರು, ಅದನ್ನು ಸಹ ನೋಡ್ಬೇಕಾಗ್ತದೆ. ಇಲ್ಲ ನೇರವಾಗಿ ಸರ್ಕಾರ ಸರ್ಕಾರದ ಗಮನಕ್ಕೆ ಸೆಳೆದು ರೈತ ಮುಖಂಡರ ಜೊತೆ ಏನಾದ್ರು ಆ ಸಿ ಎಂ ಸಿದ್ದರಾಮಯ್ಯವರು ಏನಾದ್ರು ಚರ್ಚೆಯನ್ನ ಮಾಡ್ತಾರಾ, ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಸಚಿವರೊಂದಿಗೆ ಏನಾದ್ರು ಮಾತನಾಡ್ತಾರಾ? ಯಾಕಂದ್ರೆ ಬೃಹತ್ ಪ್ರತಿಭಟನೆ ಆಗ್ತು ಅಂದ್ರೆ ಸರ್ಕಾರಕ್ಕೂ ಸಹ ಒಂದು ರೀತಿಯಾದಂಥ ಮುಜುಗರ. ಯಾಕಂದ್ರೆ ಬೆಂಗಳೂರು ಗ್ರಾಮಾಂತರದ ಜಿಲ್ಲಾಧಿಕಾರಿಗಳ ಮುಂದೆ ದೊಡ್ಡ ಪ್ರತಿಭಟನೆ ಆಗ್ತಾ ಇದೆ ಅಂದ್ರೆ ನಿಜವಾಗ್ಲೂ ಇದು ವಿರೋಧ ಪಕ್ಷದ ಏನಿದೆ ಬಿಜೆಪಿಯವರು ಸಹ ಕೈ ಜೋಡಿಸ್ತಾರೆ. ಯಾಕೆಂದ್ರೆ ಅವರಿಗೂ ಸಹ ಈ ಆಕ್ಷೇಪ ಮಾಡ್ಲಿಕ್ಕೆ ಒಂದು ಅಂಶವಂತೂ ಬೇಕಾಗುತ್ತೆ. ಅದಕ್ಕೆ ನೋಡೋದಾದ್ರೆ ರೈತರ ರೈತರಿಗೆ ಬೃಹತ್ ಪ್ರತಿಭಟನೆಗೆ ಕರ್ಣಿಯನ್ನು ಕರೆಯನ್ನ ನೀಡಿರುವಂಥದ್ದು. ಆ ಕರೆಗೆ ಆ ಸಹಜವಾಗಿ ಬಿಜೆಪಿಯವರು ಅದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ. ದೊಡ್ಡ ಹೋರಾಟಕ್ಕೂ ಮುನ್ನ ಎಚ್ಚೆತ್ತುಕೊಂಡ್ರೆ ಒಳ್ಳೇದು. ಯಾಕೆಂದ್ರೆ ಆ ರೈತರು ದೇಶದ ಅನ್ನದಾತರು, ಬೆನ್ನೆಲುಬು ಅಂತಾನೆ ಹೇಳ್ತೀವಿ. ರೈತರಿಗೆ ಸಮಸ್ಯೆ ಆದಾಗ ತಕ್ಷಣಕ್ಕೆ ಸ್ಪಂದಿಸುವಂತ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದು ಸರ್ಕಾರಕ್ಕೂ ಸಹ ಒಳ್ಳೆಯದು. ಮತ್ತೆ ರೈ ಏನು ರೈತ ರೈತರನ್ನ ಹೊಗಳಿ ಅಟ್ಟಕ್ಕೇರಿಸ್ತಾ ಇರುವಂತಹ ಏನು ಜನಪ್ರತಿನಿಧಿಗಳಿರ್ತಾರೆ ಅವರಿಗೂ ಸಹ ಒಳ್ಳೆಯದು. ಯಾಕೆಂದ್ರೆ ಮಾತು ಮಾತಿಗೆ ನಾವು ರೈತರ ಪರ ಇದ್ದೇವೆ, ನಾವು ರೈತ ಪರ ಸರ್ಕಾರ, ರೈತರಿಂದ ಬಂದಿದ್ದೀವಿ ಅಂತ ಏನು ಹೇಳ್ಕೊಂತ ಇರ್ತಾರೆ, ಅವ್ರಿಗೆ ನಿಜವಾಗ್ಲೂ ಸಹ ಇದೊಂಥರ ಎಚ್ಚರಿಕೆ ಕರೆಗಂಟೆನೆ. ತಕ್ಷಣವೇ ಅದಕ್ಕೆ ಸ್ಪಂದಿಸುವಂತ ಕೆಲಸವನ್ನ ಮಾಡಬೇಕು. ಇಲ್ಲದಿದ್ದರೆ ಬೃಹತ್ ಪ್ರತಿಭಟನೆಗೆ ಸಜ್ಜಾಗಬೇಕು. ಅವರು ಘೋಷಿಸುವಂತಹ ಅಥವಾ ಅವರು ಕೂಗುವಂತಹ ಏನು ಘೋಷಣೆಗಳಿದಾವೆ ಅದಕ್ಕೆ ತಕ್ಷಣ ತಾವು ಅದನ್ನ ತೆಗೆದುಕೊಳ್ಳೋದಕ್ಕೆ ಸಹ ಸಿದ್ಧರಾಗ್ಬೇಕಾಗ್ತದೆ. ಅವ್ರು ಯಾವ ರೀತಿಯಾದಂತಹ ಘೋಷಣೆಗಳನ್ನ ಕೂಗ್ತಾರೆ ಅದನ್ನ ನೀವು ಆ ಕಣ್ಣು ಮುಚ್ಕೊಂಡು ಒಪ್ಕೋಬೇಕಾಗುತ್ತೆ. ಆ ರೀತಿಯಾದಂತಹ ಘಟನೆ ಆಗಕ್ಕಿಂತ ಮುಂಚೆ ಎಚ್ಚೆತ್ಕೊಂಡು ರೈತರ ಮುಖಂಡರನ್ನ ಭೇಟಿಯಾಗಿ ಅವ್ರನ್ನ ಮನವೊಲಿಸುವಂತ ಕೆಲಸವನ್ನ ಮಾಡಬೇಕು.
ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಏನು ಈ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಸ್ವಾಧೀನ ಭೂಸ್ವಾಧೀನದಿಂದ ಕೈ ಬಿಡಬೇಕು ಅಂತ ಚನ್ನರಾಯಪಟ್ಟಣ ನಾಡ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಈಗ ಜಿಲ್ಲಾಧಿಕಾರಿಗಳ ಅಂಗಳವನ್ನ ತಲುಪಿರುವಂಥದ್ದು. ಏನ್ ಜಿಲ್ಲಾಧಿಕಾರಿಗಳ ಅಂಗಳ ತಲುಪಿ ಬೃಹತ್ ಪ್ರತಿಭಟನೆಗೆ ಈಗಾಗಲೇ ಸಜ್ಜಾಗಿರುವಂತಹ ರೈತ ಮುಖಂಡರು, ಏನಿದು ಪ್ರಕರಣ ಅಥವಾ ಏನ್ ಈ ಭೂಸ್ವಾಧೀನ ಮಂಡಳಿಯಿಂದ ರೈತರಿಗೆ ಯಾವೆಲ್ಲ ಸಮಸ್ಯೆ ಆಗ್ತಾ ಇದೆ, ಆಮೇಲೆ ಈ ಈ ಒಂದು ಪ್ರತಿಭಟನೆಯ ರೂಪುರೇಷೆ ಹೇಗಿರ್ತದೆ, ಇದ್ರ ಕಾವು ಸರ್ಕಾರಕ್ಕೆ ಹೇಗೆ ತಟ್ಟುತ್ತೆ, ಅದನ್ನ ನೇರವಾಗಿ ನಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ರೈತ ಮುಖಂಡರಾಗಿರುವಂತಹ ಶ್ರೀನಿವಾಸ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಆ, ಏನ್ ಸರ್ ಇದು ಪ್ರಕರಣ?
ನಮಸ್ತೆ ಸರ್.
ಯಾಕಂದ್ರೆ ಈ ಪ್ರತಿಭಟನೆ ಆ, ದೊಡ್ಡ ಮಟ್ಟದಲ್ಲಿ ನಡೆಸ್ತೀವಿ ಅಂತ ಈಗಾಗಲೇ ಹೇಳ್ಕೊಂಡಿದ್ದೀರಿ. ಆ, ಏನ್ ನಾಡ ಕಚೇರಿ ಮುಂದೆ ಮಾಡುವಂತಹ ಪ್ರತಿಭಟನೆಯನ್ನ ಈಗ ಆ, ದಿಢೀರಂತ ಗ್ರಾಮ ಗ್ರಾಮಾಂತರ ಜಿಲ್ಲಾಧಿಕಾರಿ ಕಚೇರಿಗೆ ಶಿಫ್ಟ್ ಆಗಿದೆ. ದೊಡ್ಡ ಮಟ್ಟದ ಹೋರಾಟವನ್ನೇ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀರಿ, ಜೊತೆಗೆ ದವಸ ಧಾನ್ಯಗಳನ್ನು ಸಹ ಸಂಗ್ರಹ ಮಾಡ್ತಾ ಇದ್ದೀರಿ. ಅಹೋರಾತ್ರಿ ಧರಣಿ ನಡೆಸುವಂತಹ ಉದ್ದೇಶವೇನಾದ್ರು ಇದೆಯಾ? ಏನಿದು ಸರ್?
ಸರ್, ಈಗ ತಮ್ಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಸಾವಿರದ ಎಪ್ಪತ್ತೈದು ದಿವಸಗಳಿಂದ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ ನಾಡ್ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿಯನ್ನ ಈ ಭಾಗದ ಹದಿಮೂರು ಹಳ್ಳಿಯ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಫಲವತ್ತಾದ ಕೃಷಿ ಭೂಮಿಯ ಭೂಸ್ವಾಧೀನವನ್ನು ವಿರೋಧಿಸಿ ಹೋರಾಟ ನಡೀತಿದೆ. ಆ ಹೋರಾಟ ಅದು ವಿವಿಧ ರೀತಿಯಲ್ಲಿ ನಡೆಸಿದೀವಿ ನಾವು. ಒಂದು ಟ್ರಾಕ್ಟರ್ ರ್ಯಾಲಿ ಇರ್ಬೋದು, ಅಥವಾ ದೇವನಹಳ್ಳಿ ಅಂತ ಪಟ್ಟಣವನ್ನ ಬಂದ್ ಮಾಡುವಂತದ್ದು ಇರ್ಬೋದು, ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಮುತ್ತಿಗೆ ಇರ್ಬೋದು, ಈ ರೀತಿ ಅನೇಕ ರೀತಿಯ ಬಂಧನಗಳು, ಹೋರಾಟಗಳು, ಆ ಪೊಲೀಸ್ ದೌರ್ಜನ್ಯ, ಪೊಲೀಸ್ ಪ್ರಕರಣಗಳು, ಈ ರೀತಿ ನಿರಂತರವಾಗಿ ಕಳೆದ ಮೂರು ವರ್ಷಗಳಿಂದ ಈ ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಿರುವಂತ ರೈತರು ಇಲ್ಲಿ ಅಹೋರಾತ್ರಿ ಧರಣಿ ಮಾಡ್ತಿದ್ದಾರೆ. ಆದ್ರೆ ಈ ಹೋರಾಟ ಶುರುವಾದಾಗ ಒಂದ್ ಸರ್ಕಾರ ಅಧಿಕಾರದಲ್ಲಿತ್ತು. ಆದ್ರೆ ಅದು ಆ ಸರ್ಕಾರ ಪತನ ಆಗಿ ಮತ್ತೊಂದು ಸರ್ಕಾರ ಬಂದಿದೆ.
ಸ್ವತಃ ಮುಖ್ಯಮಂತ್ರಿಗಳು ಅವತ್ತಿನ ವಿರೋಧ ಪಕ್ಷದ ನಾಯಕರಾಗಿದ್ದಂತ ಸಂದರ್ಭದಲ್ಲಿ ಈ ಹೋರಾಟದ ವೇದಿಕೆಗೆ ಬಂದು ನಿಮ್ಮ ಭೂ ಸ್ವಾಧೀನವನ್ನ ನಾವು ಅಧಿಕಾರಕ್ಕೆ ಬಂದ್ರೆ ನಾವು ಬಿಡುಗಡೆ ಮಾಡ್ತೀವಿ, ಮತ್ತೆ ಈ ಫಲವತ್ತಾದ ಭೂಮಿಯನ್ನ ಯಾವುದೇ ಕಾರಣಕ್ಕೂ ಭೂ ಸ್ವಾಧೀನ ಪಡಿಸ್ಕೋಬಾರ್ದು, ಕೈಗಾರಿಕೆಗಳನ್ನ ಮಾಡೋದಾದ್ರೆ ಬರಡು ಭೂಮಿಗಳಲ್ಲಿ ಮಾಡ್ಲಿ, ಬಂಜರು ಭೂಮಿಗಳಲ್ಲಿ ಮಾಡ್ಲಿ ಅಂತ ಇದೇ ಸಿದ್ದರಾಮಯ್ಯನವರು ಅವತ್ತು ನಮ್ಮ ವೇದಿಕೆಯಲ್ಲಿ ಬಂದು ಮಾತಾಡಿ ನಮ್ಮನ್ನ ಬೆಂಬಲಿಸಿ ಹೋಗಿದ್ರು. ಆದ್ರೆ ಇವತ್ತು ಅವರೇ ಅಧಿಕಾರಕ್ಕೆ ಬಂದಿದ್ದಾರೆ. ಅವರೇ ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷಕ್ಕೆ ಮೇಲ್ಪಟ್ಟು ಆ ಕಳೆದಿದೆ. ಅವ್ರದೇ ಮಂತ್ರಿಗಳು ಈ ಕ್ಷೇತ್ರವನ್ನ ಪ್ರತಿನಿಧಿಸ್ತಿದ್ದಾರೆ, ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರು. ಅವರು ಒಂದೂವರೆ ವರ್ಷ ಹೆಚ್ಚು ಕಡಿಮೆಯಿಂದ ಹೇಳ್ಕೊಂಡೇ ಬರ್ತಿದ್ದಾರೆ, ನಾನು ರೈತರ ಪರವಾಗಿದ್ದೀನಿ, ರೈತರ ಬೆಂಬಲಕ್ಕಿದ್ದೀನಿ, ರೈತರಿಗೆ ಅನ್ಯಾಯ ಆಗ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾನೆ ಇದ್ದಾರೆ. ಆದ್ರೆ ಈ ಸಮಸ್ಯೆಯನ್ನ ಬಗೆಹರಿಸುವಂತ ಇಚ್ಛಾಶಕ್ತಿ ಈ ಸರ್ಕಾರದ ಮುಂದೆ ಕಾಣ್ತಾ ಇಲ್ಲ ಅನ್ನೋ ಕಾರಣಕ್ಕೆ ನಮ್ಮ ಹೋರಾಟವನ್ನ ಮತ್ತಷ್ಟು ತೀವ್ರಗೊಳಿಸ್ಬೇಕು ಅಂತ ಹೇಳಿ ಈ ಹೋರಾಟವನ್ನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಅಹೋರಾತ್ರಿ, ಹಗಲು ಮತ್ತು ರಾತ್ರಿ ಅಲ್ಲೇ ಉಳಿದು ಈ ಹೋರಾಟವನ್ನ ಮುಂದುವರಿಸಬೇಕು ಅಂತ ನಿರ್ಣಯ ಮಾಡ್ಕೊಂಡಿದೀವಿ ಸರ್.
ಎಸ್, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಕೆ ಎಚ್ ಮುನಿಯಪ್ಪ ಅವರನ್ನ ಭೇಟಿ ಮಾಡಿ ಅಥವಾ ಮನವಿ ಪತ್ರ ಸಲ್ಲಿಸುವಂತ ಕೆಲಸ ಏನಾದ್ರು ಮಾಡಿದ್ರಾ?
ಮುನಿಯಪ್ಪನವರನ್ನ ಖುದ್ದು ಭೇಟಿ ಮಾಡಿದ್ದೀವಿ. ಮುನಿಯಪ್ಪನವರು ಅನೇಕ ಸಂದ ಸಂದರ್ಭಗಳಲ್ಲಿ ನಮ್ಮ ಧರಣಿ ನಡೆಯೋ ಸ್ಥಳಕ್ಕೆ ಬಂದು ಮಾತು ಕೊಟ್ಟಿದ್ದಾರೆ. ನಾನು ರೈತರ ಪರವಾಗಿದ್ದೀನಿ, ರೈತರ ಭೂಮಿಯನ್ನ ಉಳಿಸ್ತೀನಿ, ನಾನು ನಿಮ್ ಜೊತೆಯಲ್ಲಿ ಇರ್ತೀನಿ ಅಂತ. ಆದ್ರೆ ಬರೀ ಮಾತಲ್ಲಿ ಹೇಳುವಂತದ್ದಕ್ಕೂ ಕೃತಿಯಲ್ಲಿ ನಡೆಯೋದಕ್ಕೂ ವ್ಯತ್ಯಾಸ ಇದೆ. ಅವರು ಬರೀ ಮಾತಲ್ಲಿ ಹೇಳ್ಕೊ ಬರ್ತಾ ಇದ್ದಾರೆ ವಿನಃ ಇವತ್ತಿಗೂ ಈ ರೈತರ ಪರವಾದ ಆದೇಶವನ್ನ ಅವರು ಮಾಡಿಸ್ಲಿಕ್ಕೆ ಹ್ಮ್ ಮಾಡ್ಲಿಲ್ಲ.
ಎಸ್ ಎಸ್
ಅದನ್ನ ಮಾಡ್ಲೇಬೇಕು ಅಂತ ನಾವು ಇನ್ನೂ ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಎಸ್ ಎಸ್ ನಾನು ಇದಕ್ಕೂ ಮುಂಚೆ ಮಾತನಾಡ್ತಾ ಇದ್ದೆ, ಯಾಕೆಂದ್ರೆ ನಾವು ರೈತರ ಪರ ನಿಲ್ತೇವೆ, ರೈತರು ನಮ್ಮ ಬೆನ್ನೆಲುಬು, ದೇಶ ದೇಶದ ಬೆನ್ನೆಲುಬು, ರಾಜ್ಯದ ಬೆನ್ನೆಲುಬು ಅಂತ ಘಂಟಾಘೋಷವಾಗಿ ಹೇಳ್ಕೊಂತಿರ್ತಾರೆ ಜನಪ್ರತಿನಿಧಿಗಳು. ಇದಕ್ಕೆ ನಾನು ಹೇಳ್ತಾ ಇದ್ದೆ ಅದನ್ನೇ, ಸುಮ್ಮನೆ ಹೇಳಿಕೆಗಳನ್ನ ಮತ್ತೆ ಭರವಸೆಗಳನ್ನ, ಪೊಳ್ಳು ವಾಕ್ಯಗಳನ್ನ ಹೇಳೋದು ಸುಲಭ, ಅದನ್ನ ಕಾರ್ಯಗತ ಮಾಡೋದು ಮತ್ತೆ ಅದಕ್ಕಿರುವ ಒಂದು ರೂಪುರೇಷೆಯನ್ನ ಮಾಡೋದು ದೊಡ್ಡ ಮಟ್ಟದ ಕೆಲಸ.
ಹ್ಮ್
ಸುಮ್ಮನೆ ಹೇಳ್ಕೊಂತಿರೋದ್ರಿಂದ ಸ ರೈತರ ಸಮಸ್ಯೆ ಆಗಲಿ, ರೈತರು ನೊಂದ್ಕೊಳ್ಳೋದನ್ನ ತಪ್ಪಿಸೋದಕ್ಕಾಗಲ್ಲ. ಈ ರೀತಿಯಾದಂತಹ ಒಂದು ಪ್ರತಿಭಟನೆಗಳಾಗಕ್ಕಿಂತ ಮುಂಚೆ ಎಚ್ಚೆತ್ತುಕೊಂಡು ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಿಮ್ಮ ಬೇಡಿಕೆ ಏನಪ್ಪಾ, ನಿಮ್ಮ ಸಮಸ್ಯೆ ಏನಪ್ಪಾ ಅಂತ ಕೇಳಬೇಕು. ಸುಮ್ಮನೆ ಸುಖ ಸುಮ್ಮನೆ ಬಂದ್ಬಿಟ್ಟು ಒಂದು ಭರವಸೆ ಕೊಟ್ಬಿಟ್ಟು ಹೋಗ್ಬಿಟ್ರೆ ಅದು ಯಾವ ರೀತಿಯಾದಂತಹ ನಿಲುವಾಗ್ತದೆ? ಈ ವಿಚಾರಕ್ಕೆ ಸಾಕಷ್ಟು ಮಾತಾಡ್ತಾ ಇದ್ವಿ. ಈ ನಿಟ್ಟಲ್ಲಿ ನೋಡೋದಾದ್ರೆ ಯಾರೊಬ್ರು ಸಹ ನಿಮ್ಮನ್ನ ಈ ಒಂದು ಕರೆಯನ್ನ ಕೊಟ್ಟ ಮೇಲೆ ಯಾರೊಬ್ರು ಸಹ ಸಂಪರ್ಕ ಮಾಡುವಂತ ಕೆಲಸವನ್ನ ಮಾಡಲಿಲ್ಲ.
ಮಾತಲ್ಲಿ ರೈತರು ಈ ದೇಶದ ಬೆನ್ನೆಲುಬು ಅಂತಾರೆ, ನಿಜವಾಗ್ಲೂ ಇವರು ರೈತರ ಬೆನ್ನುಮೂಳೆಯನ್ನ ಮುರಿಯುವಂತ ಕೆಲಸ ಮಾಡ್ತಿದ್ದಾರೆ. ಇವತ್ತು ಇಡೀ ಗ್ರಾಮಾಂತರ ಜಿಲ್ಲೆಯಲ್ಲಿ ರೈತ ಸಂತತಿಯನ್ನೇ ನಾಶ ಮಾಡೋದಿಕ್ಕೆ ಇವತ್ತಿನ ಆಳುವ ಸರ್ಕಾರಗಳು ಆ ಕಡೆ ಗಮನ ಇದೆ, ಏನ್ ಹೆಜ್ಜೆಗಳನ್ನ ಇಟ್ಟಿದ್ದಾವೆ. ಇಡೀ ಫಲವತ್ತಾದ ಭೂಮಿಯನ್ನ ನಾಶಪಡಿಸ್ ನಾಶಪಡಿಸಿ ಆ ಇಡೀ ಭೂಮಿಯನ್ನ ಬಂಡವಾಳಶಾಹಿಗಳಿಗೆ ಒಪ್ಪಿಸುವಂತ ದಳ್ಳಾಳಿ ಕೆಲಸ ಮಾಡುವಂತದ್ದಕ್ಕೆ ಇವತ್ತಿನ ಸರ್ಕಾರ ತಯಾರಾಗಿ ನಿಂತಿದೆ ಇವತ್ತು.
ಎಸ್ ಎಸ್ ಧನ್ಯವಾದಗಳು ಸರ್, Edens News ಜೊತೆ ಮಾತನಾಡಿ.
ಹ್ಮ್ ಧನ್ಯವಾದ.
ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಖುದ್ದು ಅಲ್ಲಿ ಪ್ರತಿಭಟನೆಯನ್ನ ಮಾಡಲು ಕರೆ ಕೊಟ್ಟಿರುವಂತಹ ಮತ್ತೆ ರೈತ ಮುಖಂಡರಾದಂತಹ ಶ್ರೀನಿವಾಸ್ ಅವರು ನಮ್ಮ ಜೊತೆ ಮಾತನಾಡ್ತಾ ಇದ್ರು. ನಿಜವಾಗ್ಲೂ ಸಹ ಬೇಸರದ ಸಂಗತಿ. ಯಾಕೆ ಅಂದ್ರೆ ಆ, ಅದೇ ರೈ ನಾನು ಮತ್ತೆ ಅದನ್ನ ಪುನರುಚ್ಚರಿಸಬೇಕಾಗ್ತದೆ. ರೈತರು ದೇಶದ ಬೆನ್ನೆಲುಬು ಅಂತಾರೆ, ರೈತರು ರೈತರಿಲ್ಲದೆ ನಾವಿಲ್ಲ ಅಂತ ಹೇಳ್ತಾರೆ, ರೈತ ಪರ ಸರ್ಕಾರ ಅಂತ ಹೇಳ್ತಾರೆ. ಯಾವ ಯಾವ what ever ಯಾವ ಸರ್ಕಾರನೇ ಆಗಿರ್ಲಿ, ಈ ಹಿಂದೆನೂ ಸಹ ಬೇರೆ ಬೇರೆ ಸರ್ಕಾರ ಸರ್ಕಾರಗಳಿದ್ವು. ಆ ಸರ್ಕಾರದಲ್ಲಿ ಖುದ್ದು ಈಗ ಸಿ ಎಂ ಆಗಿರುವಂತಹ ಸಿದ್ದರಾಮಯ್ಯ ಅವರೇ ಒಂದು ಆ ಭರವಸೆಯನ್ನ ಕೊಟ್ಟಿದ್ರಂತೆ. ಅದು ಖುದ್ದಾಗಿ ಶ್ರೀನಿವಾಸ್ ಅವರೇ ನಮ್ಮ ಬಳಿ ಹಂಚ್ಕೊಂಡಿರುವಂತದ್ದು. ಆ ಈ ನಮ್ಮ ಸರ್ಕಾರ ಬಂದಾಗ ಭೂಸ್ವಾಧೀನ ಪಡಿಸಿಕೊಂಡಿರುವಂತಹ ಒಂದಿಷ್ಟು ಹಳ್ಳಿಗಳ ಒಂದು ಸಮಸ್ಯೆಗಳನ್ನ ಬಗೆಹರಿಸಿಕೊಡ್ತೇವೆ, ಭೂಸ್ವಾಧೀನ ಮಂಡಳಿ ಯಾವ ರೀತಿಯಾದಂತಹ ನಿಲುವುಗಳನ್ನ ತೆಗೆದುಕೊಂಡಿದ್ದೆ ಅದನ್ನ ನಾವು ತಕ್ಷಣವೇ ಆ ಕ್ರಮವನ್ನ ಜರುಗಿಸಿ ಅದ ಹಳ್ಳಿಗಳಿಗೆ ಯಾವೆಲ್ಲ ರೈತರಿಗೆ ತೊಂದರೆ ಆಗಿದ್ದೆ ಅವರಿಗೆ ಹಿಂತಿರುಗಿಸುವಂತಹ ಕೆಲಸವನ್ನ ಮಾಡುತ್ತೇವೆ ಅಂತೆಲ್ಲ ಹೇಳ್ಕೊಂಡಿದ್ರಂತೆ ಸಿ ಎಂ ಸಿದ್ದರಾಮಯ್ಯ ಅವರು. ಆದ್ರೆ ಅವರದೇ ಸರ್ಕಾರ ಬಂದಾಗ ಯಾಕೆ ಮೌನವಾಗಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈಗಾಗಲೇ ಪ್ರತಿಭಟನೆಯ ಕಾವು ತೀವ್ರವಾಗುತ್ತೆ ಅಂತಾನೆ ಹೇಳ್ತಾ ಇದ್ರು. ಯಾಕಂದ್ರೆ ಆ ನಾಡ ಕಚೇರಿ ಮುಂದೆ ಇದ್ದಂತಹ ಒಂದು ಪ್ರತಿಭಟನೆಯನ್ನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಶಿಫ್ಟ್ ಮಾಡಿದ್ರು ಸಹ ಯಾವೊಬ್ಬ ಅಧಿಕಾರಿಗಳು, ಯಾವೊಬ್ಬ ಜನಪ್ರತಿನಿಧಿಗಳು ಸಹ ಅವರನ್ನ ಸಂಪರ್ಕ ಮಾಡುವಂತ ಕೆಲಸವನ್ನ ಮಾಡಿಲ್ಲ. ಅಂದ್ರೆ ರೈತಪರ ಸರ್ಕಾರ, ರೈತಪರ ಕಾಳಜಿ ಹೊಂದಿರುವಂತ ಸರ್ಕಾರ ಸರ್ಕಾರ ಅಥವಾ ರೈತಪರ ಕಾಳಜಿ ಇರುವಂತಹ ಜನಪ್ರತಿನಿಧಿಗಳು, ಸಚಿವರು ಎಲ್ಲಿದ್ದೀರಾ ಸ್ವಾಮಿ? ಹಾಗಾದ್ರೆ ಈಗಿಷ್ಟು ನೊಂದ್ಕೊಂಡು ಒಬ್ರು ರೈತರು ಮಾತನಾಡ್ತಾ ಇದ್ದಾರೆ ಅಂದ್ರೆ ತಾವೆಲ್ಲ ಏನ್ ಮಾಡ್ತಾ ಇದ್ದೀರಿ ಅಂತ. ಭರವಸೆಗಳನ್ನ ಕೊಡ್ತೀರಿ, ಓಕೆ, ಭರವಸೆ ಕೊಡೋದೇ ನಿಮ್ಮ ಕೆಲಸ. ಆದ್ರೆ ಅದನ್ನ ಕಾರ್ಯಗತ ಮಾಡೋದು ಯಾರು? ನೀವು ಮಾಡಬೇಕು, ಇಲ್ಲ ಅಂದ್ರೆ ಸರ್ಕಾರದ ಮಟ್ಟದ ಅಧಿಕಾರಿಗಳು ಮಾಡಬೇಕು, ಇಲ್ಲ ಜಿಲ್ಲಾಧಿಕಾರಿಗಳು ಮಾಡಬೇಕು. ಯಾವೊಬ್ಬರೂ ಒಂದು ಆ, ಮುಖ್ಯ ಪಾತ್ರವನ್ನು ವಹಿಸ್ತಾ ಇಲ್ಲ ಅಂದ್ರೆ ರೈತರು ಎಲ್ಲಿಗೆ ಹೋಗಬೇಕು? ರೈತರ ಸಮಸ್ಯೆ ಕೇಳುವಂತವ್ರು ಯಾರು? ಇಲ್ಲ ರೈತರಿಗೋಸ್ಕರನೇ ಒಂದು ಸಮಿತಿ ಮಾಡ್ಬಿಡಿ, ಯಾವ್ದ್ಯಾವ್ದಕ್ಕೂ ಒಂದು ಪ್ರಾಧಿಕಾರ ಮಾಡ್ತೀರಿ, ಯಾವ್ಯಾವ್ದಕ್ಕೋ ಒಂದು ಸಮಿತಿಯನ್ನ ರಚಿಸ್ತೀರಿ, ಯಾವ್ದ್ಯಾವ್ದಕ್ಕೋ ನಿಗಮ ಮಂಡಳಿಗಳನ್ನ ಮಾಡ್ತೀರಿ. ರೈತರ ಕುಂದುಕೊರತೆ ಆಲಿಸುವಂತಹ ನಿಗಮ ಮಂಡಳಿಗಳು, ಪ್ರಾಧಿಕಾರಗಳನ್ನ ಯಾಕೆ ಮಾಡಲ್ಲ ತಾವು? ಪ್ರಾಧಿಕಾರ ಮತ್ತೆ ನಿಗಮ ಮಂಡಳಿಗಳನ್ನ ಬೇರೆ ಬೇರೆ ಉದ್ದೇಶಕ್ಕೆ ಖಜಾನೆ ತುಂಬಿಸಿಕೊಳ್ಳುವಂತಹ ಒಂದು ಕೆಲಸಗಳಿಗೆ ಬಳಸ್ಕೊಳ್ತೀರಿ. ಆದರೆ ಆ ರೈತರ ಸಮಸ್ಯೆಗಳನ್ನ, ಕುಂದುಕೊರತೆಗಳನ್ನ ಆಲಿಸುವಂತ ಪ್ರಾಧಿಕಾರ, ಸಮಿತಿ, ಮಂಡಳಿಗಳು, ನಿಗಮ ಮಂಡಳಿಗಳು ಎಲ್ಲೋದುವು ಅಥವಾ ಯಾಕೆ ಮಾಡ್ತಿಲ್ಲ? ನಿಜವಾಗ್ಲೂ ದೊಡ್ಡ ಪ್ರಶ್ನೆ ಆಗ್ತದೆ. ರೈತರು ಈಗೆಲ್ಲ ನೊಂದುಕೊಂಡು ತಮ್ಮ ಆ ಅಂದ್ರೆ ಅಹವಾಲು, ಅಳಲುಗಳನ್ನ ತೋಡ್ಕೋತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಸರ್ಕಾರಕ್ಕೆ ಯಾವ ರೀತಿಯಾದಂತಹ ಆ, ಭಾಷೆಗಳನ್ನ ಬಳಸಿ ಮಾತನಾಡಬೇಕು ಅಂತ ನಿಜವಾಗ್ಲೂ ಸಹ ಗೊತ್ತಾಗ್ತಾ ಇಲ್ಲ.
ಚನ್ನರಾಯಪಟ್ಟಣ ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.
ನಮ್ಮ ಭೂಮಿ, ನಮ್ಮ ಭೂಮಿ. ರೈತರ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T, J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ನಾವು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.